ಈ ಕೆಲವು ಶಿಕ್ಷಕರು ಶಿಕ್ಷಕರ ಸಂಘವನ್ನು ಕಟ್ಟಿಕೊಂಡು, ಈ ಸಂಘವನ್ನು ಶಿಕ್ಷಕರ ಸಂಘ ಅಂತ ಹೇಳಿ ಒಂದು ಸಂಘ ಉಂಟು, ಅದು ನಿಮ್ಗೆ ಗೊತ್ತುಂಟ ಇಲ್ಲ ನಮ್ಗೆ ಗೊತ್ತಿಲ್ಲ.
ಹಾ ಆ ಸಂಘ
ಈ ಶಿಕ್ಷ ನಿಲ್ಲಿ, ನಿಲ್ಲಿ.
ಸಂಘ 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 ಉಂಟು, ಖಂಡಿತ ಉಂಟು.
ಈ ಶಿಕ್ಷಕರ ಸಂಘದವರಿಗೆ ಕೆಲಸ ಏನು? ಅವರಿಗೆ ಆ ಶಾಲೆಯಲ್ಲಿ ಪಾಠ ಮಾಡುವುದು ಕೆಲಸ.
ಅಲ್ಲ, ನೀವು ಕಾರ್ಯದರ್ಶಿ ಸರ್?
ಒಂದು ನಿಮಿಷ,
ಸರ್, ಅದರ ಕಾರ್ಯದರ್ಶಿನ ನೀವು? ಸಂಘದ ಶಿಕ್ಷಕರ ಕಾರ್ಯದರ್ಶಿನ ನೀವು?
ಅದು ಇರ್ಲಿ, ಅದು ಅದೇ ಅದು ಇರ್ಲಿ, ಒಳ್ಳೇದೇ.
ನಾನು ಅದರಲ್ಲಿ ಇಲ್ಲ.
ಅಲ್ಲ, ನೀವು ಕಾರ್ಯದರ್ಶಿ ಅಲ್ಲ ಸಂಘದ?
ಯಾವ್ದು?
ಸರ್ ಸರ್ ನೋಡಿ, ಸಂಘ
ನಾನು ಸ- ಸಂಘ ಅಂದ್ರೆ ಬೇರೆ ಸಂಘ, ಪ್ರಾಥಮಿಕ ಶಾಲಾ ಶಿಕ್ಷಣ.
ನೋಡಿ, ಯಾವುದೇ ಒಂದು ಸಂಘ, ನೌಕರರ ಸಂಘ ಇದ್ರು ಆ ಸಂಘದವರು ಸಂಘ ಕಟ್ಟಿಕೊಳ್ಳುವುದು ಒಳ್ಳೆಯದೇ, ಅದು ಅವರಿಗೆ ಒಂದು ಬೇಕಾದದ್ದೇ. ಆದರೆ ನಮ್ಮ ಈ ಪುತ್ತೂರು ತಾಲೂಕು, ಪುತ್ತೂರು ಶಿಕ್ಷಣ ಕ್ಷೇತ್ರ ಇದು- ಇದರಲ್ಲಿ ಒಂದು ನೋಡಿ, ಶಿಕ್ಷಣ ಇದು ಶಿಕ್ಷಕರ ಸಂಘದವರಿಗೆ ಕೆಲಸ ಏನಂದ್ರೆ ಅವರಿಗೆ ತಿರುಗಾಡುವುದು ಮಾತ್ರ ಕೆಲಸ. ಹಾಗಾದ್ರೆ ಆ ಶಾಲೆಯ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವುದು ಯಾರು? ನೀವಿನ್ನು ತಿ- ಅವರು ತಿರುಗಾಡುವುದು ಅಂತಂದ್ರೆ ಹೇಳಿ ಇಲ್ಲ ಅಂತ ಹೇಳಿದ್ರೆ ನಮ್ಮ ಹತ್ರ ದಾಖಲೆ ಇದೆ. ಯಾವಾಗಲೂ ಪ್ರತಿದಿನ ಪುಸ್ತಕ ಪೇಪರ್ ನೋಡಿದ್ರೆ ಇರುವುದೇ ಇವರದ್ದೇ ಫೋಟೋ, ಸ್ಟೇಜಲ್ಲಿ ಎದುರು ಹೋಗಿ ಕೊಡುದು. ಹಾಗಾದ್ರೆ ಈ ಶಿಕ್ಷಕರು ಇದು ಸರ್ಕಾರದಿಂದ ಸಂಬಳ ಬೇಕಾದಷ್ಟು ಬೇಕು, ಸಾಲದಕ್ಕೆ ಈಗ ಮೊನ್ನೆ ಪ್ರತಿಭಟನೆ, ನಮ್ಗೆ ಆ ಇದು ಬೇಕು ಇದು ಬೇಕು ಅಂತ. ಇಂಥ ಶಿಕ್ಷಕರಿಗೆ ಯಾಕೆ ಸಂಬಳ ಕೊಡಬೇಕು? ಇವರನ್ನೆಲ್ಲ ಮನೆಗೆ ಕಳಿಸಿ ಅತಿಥಿ ಶಿಕ್ಷಕರನ್ನ ನೇಮಿಸಿಕೊಂಡ್ರೆ ನಮ್ಮ ಸರ್ಕಾರಿ ಶಾಲೆ ಉಳಿಯುತ್ತದೆ, ನಮ್ಮ ಸರ್ಕಾರಿ ಶಾಲೆ ಬೆಳೆಯುತ್ತದೆ. ಅವರಿಗೆ.